Hi, welcome back to Pooja Doddamane Kannadati YouTube channel. ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಮದುವೆ ಮನೇಲಿ ಮಾಡೋ ಥರ ಜಾಮೂನ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ಮೊದಲಿಗೆ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಕಪ್ಪಷ್ಟು ಬೌಲ್ ಎಷ್ಟು ತೊಗೊಂಡಿದ್ದೀನಿ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಮೈದಾ ಬೇಕು. ಅದಾದಮೇಲೆ ಒಂದು 5ರಿಂದ 8 ಏಲಕ್ಕಿ ಬೇಕು. ಏಲಕ್ಕಿ ಪೌಡ್ರ್ ಇದ್ರೂ ಆಗುತ್ತೆ, ಏಲಕ್ಕಿ ಇದ್ರೂ ಆಗುತ್ತೆ. ಸೋಡಾ ಬೇಕು ಇಲ್ಲಿ. ಅದಾದಮೇಲೆ ನಾವು ಎಲ್ಲ ಕಡೆ ಜಾಮೂನ್ ಮಿಕ್ಸ್ ತೊಗೊತೀವಲ್ವ, ಇಲ್ಲಿ ನಾವು ಕೋವಾ ತೊಗೊತಾ ಇದ್ದೀವಿ. ಕೋವಾ ಯಾವ ಬ್ರ್ಯಾಂಡಾದ್ರು ಯೂಸ್ ಮಾಡ್ಬೋದು, ನಿಮ್ಮ ಖುಷಿ. ಅದನ್ನು ಕರಿಯೋದಕ್ಕೆ ಅಂತ ಅಂದ್ಬಿಟ್ಟು ಆಯಿಲ್ ತೊಗೊತಾ ಇದ್ದೀನಿ ಇಲ್ಲಿ ನಾನು. ಬರೀ ಆರೇ ಆರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮದುವೆ ಮನೇಲಿ ಮಾಡೋ ಥರ ಜಾಮೂನ್ ಮಾಡ್ಬೋದು. ಅದ್ರ ಜೊತೆಗೆ ಇದನ್ನೇ ಸೇಮ್ ಡ್ರೈ ಜಾಮೂನ್ ಕೂಡ ಮಾಡ್ಕೊಬೋದು ನಾವು. ಅದನ್ನು ಯಾವ ಥರ ಅಂತ ಹೇಳ್ತೀನಿ ನಿಮಗೆ. ಒಂದು ಮಿಕ್ಸಿಂಗ್ ಬೌಲ್ಗೆ ಮೊದಲು ಕೋವಾನ ಹಾಕೋಬೇಕು. ಆ ಕೋವಾ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿರ್ತೀವಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ನೀವು ಮಾಡೋ ಒಂದು ಅರ್ಧ ಗಂಟೆ ಮುಂಚೆ ಕೋವಾನ ಹೊರಗಡೆ ಎತ್ತಿಟ್ಕೊಳ್ಳಿ. ಅದಾದಮೇಲೆ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ತರಬೇಕು. ಗಟ್ಟಿ ಇರುತ್ತಲ್ವ ಸ್ವಲ್ಪ, ಅಂದರೆ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ಯಾಕಂದರೆ ಗಂಟೇನಾದ್ರು ಇತ್ತು ಮಧ್ಯದಲ್ಲಿ ಅಂತ ಅಂದರೆ ಜಾಮೂನ್ ಮಾಡಿದಾಗಲೂ ಕೂಡ ಕರೆದಾಗಲೂ ಕೂಡ ಅದೇ ಗಂಟು ಸಿಗುತ್ತೆ. ಸೊ ಹಾಗಾಗಿ ಹಿಟ್ಟು ಥರ ಆಗಬೇಕು ಅದು. ಅಲ್ಲಿ ತನಕನೂ ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡಬೇಕು. ಅದು ಮಾಡ್ತಾ ಮಾಡ್ತಾ ಸೊ ಇದ್ರ ಜೊತೆಗೇ ನಾನು ಸ್ವಲ್ಪ ಇಲ್ಲಿ ಸೋಡಾ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 400 ಗ್ರಾಮಷ್ಟು ಕೋವಾ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸೋಡಾ ಹಾಕ್ಕೊತಿದ್ದೀನಿ. ಹಿಂಗೆ ಹಿಡ್ಕೊಂಡ್ರೆ ಒಂದು ಗೂಡು ಥರ ಕಾಣಿಸ್ಬೇಕು. ಅರ್ಧ ಚಮಚದಷ್ಟು ಸೋಡಾ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದೇ ಹೇಳ್ದಂಗೆ ಅದು ಚಪಾತಿ ಹಿಟ್ಟಿನ ಹದ ಬರಬೇಕು. ಬಂದಾಗ ಅಲ್ಲೊಂದು ಗಂಟು ಸಿಗಬಾರ್ದು, ಗಂಟು ಗಂಟು ಇರುತ್ತೆ, ಗಂಟು ಸಿಗಬಾರ್ದು. ಇದಾದಮೇಲೆ ಇಲ್ಲಿ 400 ಗ್ರಾಮ್ ಕೋವಾಗೆ ನಾನು 100 ಗ್ರಾಮಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇವಾಗ 400 ಗ್ರಾಮ್ ಕೋವಾಗೆ 100ರಿಂದ 120 ಗ್ರಾಮ್ ಮೈದಾ ಹಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ನೀಟಾಗಿ ಅದು ಒಂದು ಚೂರು ಗಂಟಿಲ್ದಂಗೆ ಎಲ್ಲ ಒಟ್ಟಿಗೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ನಾದ್ಕೋಬೇಕು. ಅಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಬರುತ್ತೆ, ಅದಕ್ಕಿಂತಲೂ ಸ್ವಲ್ಪ ಸ್ಮೂತಾಗಿ ಬರುತ್ತೆ. ಇಲ್ಲಿ ಸ್ವಲ್ಪ ಡ್ರೈ ಡ್ರೈ ಆಗ್ತಿದೆ ಅಲ್ವ ನನಗೆ ಇವಾಗ. ನನಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಬೇಕು. ಅದು ನಿಮ್ಗೆ ಗೊತ್ತಾಗತ್ತಲ್ವ ಎಷ್ಟು ಬೇಕು ನೀರು, ಡ್ರೈ ಡ್ರೈ ಆಗಿರೋದ್ರಿಂದ. ಇವಾಗ ಒಂದು ಸ್ವಲ್ಪ ಇಲ್ಲಿ ಒಂದು 3-4 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇವಾಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿರಬೇಕು, ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಒಂದು ಚಪಾತಿ ಹಿಟ್ಟಿಗಿಂತ ಒಂದು ಹದ ಕಮ್ಮಿ ಸ್ಮೂತಾಗಿ ಕಲಿಸ್ಕೊಬೇಕಂದ್ರೆ ಸ್ವಲ್ಪ ಸ್ಮೂತಾಗಿ ಕಲ್ಸ್ಕೊಬೇಕು, ಗೊತ್ತಾಗುತ್ತೆ ಮುಟ್ತಿದ್ದಂಗೆ ಸ್ವಲ್ಪ ಸಾಫ್ಟಾಗಿ ಅನಿಸುತ್ತೆ. ಸೊ ನೀಟಾಗಿ ಮಾಡಿ ಇದನ್ನು ನಾನು ಒಂದು ಅರ್ಧ ಗಂಟೆ ಎತ್ತಿಟ್ಬಿಡ್ತೀನಿ ನೆನೆಯೋದಕ್ಕೆ ಅಂದ್ಬಿಟ್ಟು. ಇದು ಸೈಜ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಇವಾಗ ಕಲಸಿರೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಸೈಜ್ ಆಗುತ್ತೆ. ನೋಡಿ, ಆ ಹದ ತೋರಿಸ್ತೀನಲ್ಲ, ಹಿಂಗೆ ಮುಟ್ಟಿದ್ರೆ ಆ ಥರ ಒಳಗಡೆ ಹೋಗೋ ಥರ ಸಾಫ್ಟ್ ಇದ್ದರೆ ಸಾಕು. ಇವಾಗ ಇಲ್ಲಿ ಸಕ್ಕರೆ ಪಾಕ ಯಾವ ಥರ ಕರೆಕ್ಟ್ ಹದವಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮೊದಲು ಒಂದು ಪಾತ್ರೆಗೆ ನಾನಿಲ್ಲಿ 1 kg ಸಕ್ಕರೆ ತೊಗೊಂಡಿರೋದ್ರಿಂದ ಅದು ಡಬಲ್ ನೀರು ಹಾಕ್ಕೋಬೇಕು. 1 kg ಸಕ್ಕರೆ ತೊಗೊಂಡಿದ್ದೀನಿ ನಾನು 400 ಗ್ರಾಮ್ ಕೋವಾಗೆ. ಇಲ್ಲಿ 2 ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ ನಾನು. ಕರೆಕ್ಟಾಗಿ 1 kg ಸಕ್ಕರೆಗೆ 2 ಲೀಟ್ರ್ ಡಬಲ್ ಮಾಡ್ಕೊಬೇಕು. 1 kg ಸಕ್ಕರೆ ತೊಗೊಂಡಿದ್ದೀರ ಅಂದರೆ 2 ಲೀಟ್ರ್ ನೀರು ಹಾಕ್ಕೊಬೇಕು, 2-2.25 ಲೀಟ್ರ್ ನೀರು ಹಾಕ್ಕೋಬೇಕು. ಸೊ ಪಾಕ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಯಾಕಂದರೆ ಅದೇನು ವೇಸ್ಟ್ ಆಗಲ್ಲ. ಅದನ್ನು ನೀವು ಬೇಕಾದರೆ ಕಾಫಿ, ಟೀ ಏನಕ್ಕಾದ್ರು ಸ್ವೀಟಿಗೆ ಬಳಸ್ಕೊಬೋದು. ಅದೇನಾದ್ರು ತುಂಬ ಇದಾಗಿದೆ ಅಂತ ಅಂದರೆ ಸ್ವಲ್ಪ ಕುದಿಬೇಕಾದ್ರೆ ಹಾಲು ಹಾಕಿದ್ರೆ ಅದೆಲ್ಲ ಮತ್ತೆ ನೀವೇನು ಆಗಿರುತ್ತಲ್ಲ ಅದು ಆ ಕೆನೆ ಅಂದರೆ ಎಲ್ಲ ತೊಗೊಂಬಿಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಒಂದು 5-6 ಏಲಕ್ಕಿನ ಚೆನ್ನಾಗಿ ಪುಡಿ ಮಾಡಿ, ಅಂದರೆ ಮೀನ್ಸ್ ನನ್ನ ಮನೇಲಿ ತುಂಬ ಪುಡಿ ಮಾಡಿ ಹಾಕಿದಾಗ ಯಾರೂ ಇಷ್ಟಪಟ್ಟು ತಿನ್ನಲ್ಲ, ಏನು ಆಮೇಲೆ ಶೋಧಿಸ್ಕೋಬೋದು ಬೇಕಾದರೆ ಅಂತ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಕುಟ್ಟಾಣಿಲಿ ಕುಟ್ಕೊಂಡು ಫ್ಲೇವರ್ ಬರಲಿ ಅಂತ ಅಂದ್ಬಿಟ್ಟು ಏಲಕ್ಕಿನ ಹಾಕ್ತಾಯಿದ್ದೀನಿ. ಸೊ ಏಲಕ್ಕಿ ಎಲ್ಲ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನೀವು ಸಕ್ಕರೆನ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ಇವಾಗ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಚಿಕ್ಕ ಸೈಜಿನ ಬೌಲ್ ತೊಗೊಂಬಿಟ್ಟಿದ್ದೆ, ಸೊ ಹಾಗಾಗಿ ತುಂಬ ಹಾಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಏನು ಜಾಮೂನ್ ಮಾಡಲಿಕ್ಕೆ ಕಲಸಿದ್ನಲ್ಲ, ಈಗ ಅದೇ ಪಾತ್ರೆಗೇ ನಾನಿವಾಗ ಏನು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಬಿಸಿಯಾಗಿತ್ತು, ಆ ಬಿಸಿಯಾಗಿರೋ ನೀರಿಗೆ ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. 1 kg ಸಕ್ಕರೆ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. 2 ಲೀಟ್ರು ನೀರಿಗೆ ಕರೆಕ್ಟಾಗಿ 1 kg ಸಕ್ಕರೆ ಹಾಕ್ಕೊಂಡಿದ್ದೀನಿ. ಪಾಕ ಸ್ವಲ್ಪ ಮುಂದಾಗೆ ಇರಲಿ, ಸ್ವಲ್ಪ ಸ್ವೀಟ್ ಇತ್ತು ಅಂತ ಅಂದರೆ ಚೆನ್ನಾಗಿರುತ್ತೆ, ಅಂದ್ಬಿಟ್ಟು ಓವರ್ ಸ್ವೀಟ್ ಕೂಡ ಆಗಲ್ಲ. ಒಂದು ಮೀಡಿಯಮಾಗಿ ನಾವೇನು ಇವಾಗ ಮದುವೆ ಮನೇಲಾಗಲಿ ಅಥವಾ ಹೊರಗಡೆ ತಿಂತೀವಲ್ಲ ಹೋಟೆಲಲ್ಲಿ, ಸೇಮ್ ಅದೇ ಥರನೇ ಬರುತ್ತೆ. 1 kg ಸಕ್ಕರೆಗೆ 2-2.25 ಲೀಟ್ರು ನೀರು ಅಷ್ಟೇ ಹಾಕ್ಕೊಳ್ಳಿ. ಆವಾಗ ಬಿಸಿ ಸಕ್ಕರೆ ಎಲ್ಲ ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಸಕ್ಕರೆ ನೀಟಾಗಿ ಕರಗುತ್ತೆ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದು ಚೆನ್ನಾಗಿ ಕುದಿಯೋಕೆ ಬಂದಮೇಲೆ ಒಂದು ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಸಕ್ಕರೆಯಲ್ಲಿ ಅದ್ರ ವೇಸ್ಟ್ ಏನಿರುತ್ತಲ್ವ ಅದೆಲ್ಲ ಒಂದು ಕಡೆ ನೀಟಾಗಿ ಬರುತ್ತೆ. ಹಾಲು ಹಾಕ್ಕೊಂಡು ಕುದಿಸೋದ್ರಿಂದ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ವೇಸ್ಟ್ ತೆಗಿಬೋದು. ಸಕ್ಕರೆದು ಏನು ಗಲೀಜು ಅಂಶ ಇರುತ್ತಲ್ಲ ಅದೆಲ್ಲ ಬರುತ್ತೆ. ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮಗೆ ವೈಟ್ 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 ವೈಟ್ಗೆ ಕುದ್ದು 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 ಆ ಕಲರ್ ಬರುತ್ತೆ. ಆಲ್ರೆಡಿ ನಾನು ಏನು ಕಲಸಿಟ್ಟಿದ್ನಲ್ಲ ಕೋವಾ ಮತ್ತು ಮೈದಾ, ಅದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮೇಲಾಗಿದೆ. ಸೊ ಇವಾಗ ಅದನ್ನು ನೀಟಾಗಿ ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೊಂಡು, ಅಂದರೆ ನಾದಿಸ್ಬಿಟ್ಟು ಇವಾಗ ಉಂಡೆಗಳು ಮಾಡ್ಕೊಳ್ಳೋಣ. ಉಂಡೆ ಮಾಡ್ಕೊಳ್ಳೋಕೆ ಮುಂಚೆ ಕೈಗೆ ತುಪ್ಪ ಅಥವಾ ಎಣ್ಣೆ ಏನಿರುತ್ತೆ ಅದನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ ಕೈಗೆ. ನೀಟಾಗಿ ರೌಂಡ್ ಶೇಪ್ ಬರುತ್ತೆ ಆ ಥರ ಹಾಕ್ಕೊಳ್ಳೋದ್ರಿಂದ. ಇಲ್ಲಿ ನೀಟಾಗಿ ನಾನು ಒಂದು ಹದ ಮಾಡ್ಕೊತಿದ್ದೀನಿ, ಎಲ್ಲ ಒಂದೇ ಸೈಜ್ ಬರಬೇಕು ಅಂತ ಅಂದ್ಬಿಟ್ಟು ನೀಟಾಗಿ ಲಟ್ಟಿಸ್ಕೊಂಡು ನೀಟಾಗಿ ಕೈಯಲ್ಲಿ ಎಲ್ಲ ಒಂದೇ ಶೇಪ್ ಬರಲಿ ಅಂತ ಅಂದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಂತ, ಅಂದರೆ ಒಂದೊಂದು ಇಷ್ಟಿಷ್ಟೇ ಕ್ವಾಂಟಿಟಿ ತೊಗೊಂಡು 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 ಒಂದು ಮತ್ತೆ ಮತ್ತೆ ಮಿದಿರಿ. ಎಷ್ಟು ನೀವು ಕಲಿಸ್ತೀರಾ ಹಿಟ್ಟನ್ನು ಅಷ್ಟು ಸ್ಮೂತಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಜಾಮೂನು. ಇಲ್ಲಿ ನಾನೆಲ್ಲ ಒಟ್ಟಿಗೆ ಉಂಡೆ ಮಾಡ್ಕೊಂಬಿಡ್ತೀನಿ ನಾನು. ಇಷ್ಟು ಉಂಡೆಗಳಾಗಿದ್ದಾವೆ 400 ಗ್ರಾಮ್ಗೆ. ನೀವು ಸ್ವಲ್ಪ ಚಿಕ್ಕ ಸೈಜ್ ಕೂಡ ಮಾಡ್ಕೊಬೋದು. ನಾನು ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಡಬಲ್ ಡಬಲ್ ಸೈಜ್ ಆಗುತ್ತೆ. ಎಣ್ಣೆಗೆ ಹಾಕಿದಾಗ ಒಂದು ಸೈಜ್ ಆಗುತ್ತೆ, ಎಣ್ಣೆನ ತೆಗೆದು ಪಾಕಕ್ಕೆ ಹಾಕಿದಾಗ ಒಂದು ಸೈಜ್ ಆಗುತ್ತೆ. ಇನ್ನೂ ಚಿಕ್ಕದಾಗಿ ಕೂಡ ಮಾಡ್ಕೊಬೋದು. ಒಂದು 400 ಗ್ರಾಮ್ಗೆ ಕಮ್ಮಿ ಅಂದ್ರೂ ಒಂದು 40 ಉಂಡೆಗಳ ಮೇಲೆ ಆಗುತ್ತೆ. ಬಟ್ ನಾನು ಇಲ್ಲಿ ಕಮ್ಮಿ ಮಾಡ್ಕೊಂಡಿದ್ದೀನಿ. ನಾನು ನಿಮ್ಗೆ ಅವಾಗಲೇ ಹೇಳದ್ನಲ್ಲ, ಸಕ್ಕರೆಲಿರೋ ವೇಸ್ಟ್ಗಳೆಲ್ಲ ಬರುತ್ತೆ ಹಾಲು ಹಾಕೋದ್ರಿಂದ ಅಂತ. ನೋಡಿ ಆ ಥರ ವೈಟ್ ವೈಟ್ ಎಲ್ಲ ಬಂದಿರುತ್ತೆ. ಅದನ್ನು ನೀಟಾಗಿ ಒಂದು ಕಡೆ ತೆಗೆದಿಟ್ಕೊಳ್ಳಿ. ಇದ್ರ ಜೊತೆಗೆ ನಾನು ಏಲಕ್ಕಿ ಕೂಡ ತಕ್ಕೊತಾ ಇದ್ದೀನಿ, ಯಾಕಂದರೆ ನಮ್ಮನೇಲಿ ಯಾರೂ ಏಲಕ್ಕಿ ಬಾಯಿಗೆ ಸಿಕ್ಕಿದ್ರೆ ತಿನ್ನಲ್ಲ. ಸೊ ಹಾಗಾಗಿ ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಬೇಕಾದರೆ ಶೋಧಿಸ್ಕೊಬೋದು. ಬೇಕಾದರೆ ನಾನು ಇಲ್ಲೇ ಹಂಗೆ ಅಲ್ಲೆಲ್ಲಿ ತೆಗಿತಿದ್ದೀನಿ. ಅದು ಏನು ವೇಸ್ಟ್ ಇದೆಯಲ್ಲ ಅದನ್ನೆಲ್ಲ ನೀಟಾಗಿ ತಕ್ಕೊತಾ ಇದ್ದೀನಿ ನಾನು. ಆ ಥರ ಹಾಲು ಹಾಕೋದ್ರಿಂದ ಸಕ್ಕರೆಯಲ್ಲಿ ಏನೇನು ವೇಸ್ಟ್ ಇರುತ್ತೋ ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಈ ಥರ ಕ್ಲಿಯರಾಗಿ ಎಲ್ಲನೂ ಅದ್ರ ಮೇಲ್ಗಡೆ ಏನು ವೇಸ್ಟ್ ಬಂದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತೊಗೋಬೇಕು. ತೊಗೊಂಡಾದ್ಮೇಲೆ ಪಾಕ ಆಗಿದೆಯಾ ಅಂತ ಯಾವ ಥರ ನೋಡೋದು ಅಂತಂದರೆ ಎಳೆ ಪಾಕ ಬರೋ ಥರ ಮಾಡಿಬಿಡಿ, ಒಂದೆಳೆ ಎರಡೆಳೆ ಅಂತ ಅಂಟಬೇಕಷ್ಟೇ. ಅದು ಮುಟ್ಟಿದ್ರೆ ನಮ್ಮ ಕೈಗೆ ಪಾಕ ಅಂಟುತ್ತೆ ಗೊತ್ತಾ, ಅಂಟಿದ್ರೆ ಸಾಕು ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳಿಬಿಟ್ಟು. ಇವಾಗ ಅದಾದಮೇಲೆ ಇಲ್ಲಿ ಬಾಣಲಿ ಇಟ್ಕೊತಿದ್ದೀನಿ ನಾನು ಉಂಡೆನ ಕರಿಯೋದಕ್ಕೆ ಅಂತ ಹೇಳಿಬಿಟ್ಟು. ಸ್ವಲ್ಪ ಮಂದಗಿರೋ ಬಾಣಲಿ ತೊಗೊಳ್ಳಿ. ಯಾವುದೇ ಅಡುಗೆ ಮಾಡಬೇಕಾದ್ರೂ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಪಾತ್ರೆ ಅಂದರೆ ಗಟ್ಟಿ ಅಂದರೆ ಮಂದ ಇದ್ದಷ್ಟು ಅಡುಗೆಗಳು ತುಂಬ ಚೆನ್ನಾಗಿ ಬರುತ್ತೆ. ಸೊ ಸ್ವಲ್ಪ ಮಂದ ಇರೋ ಪಾತ್ರೆಗಳನ್ನ ತೊಗೊಳ್ಳಿ. ಇಲ್ಲಿ ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ಅದು ಏನು ಉಂಡೆ ಕರಿಯೋಣ ಅಂತ ಹೇಳಿಬಿಟ್ಟು.
ಫಸ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ನೀವೇನು ಮಾಡಬೇಕು ಅಂದರೆ ಆ ಎಣ್ಣೆನ ಒಂದ್ಸಲ ನೀಟಾಗಿ ತಿರುಗಿಸಿ. ಯಾಕೆ ಅಂತ ಅಂದರೆ ಒಂದೇ ಕಡೆ ಹೀಟ್ ಸಪ್ಲೈ ಆಗಿದ್ರೂ ಕೂಡ ಒಂದು ಕಡೆ ಎಣ್ಣೆ ಬಿಸಿ, ಒಂದು ಕಡೆ ಎಣ್ಣೆ ಬೆಚ್ಚಗಿರುತ್ತೆ. ಸೊ ಈ ಥರ ಮಿಕ್ಸ್ ಮಾಡೋದ್ರಿಂದ ಎಲ್ಲ ಎಣ್ಣೆನೂ ಒಂದೇ ಹದಕ್ಕೆ ಬರುತ್ತೆ. ಒಂದ್ಸರಿ ಬಿಡ್ತಿದ್ದಂಗೆ ಕಾದಿದೆಯಾ ಎಣ್ಣೆ ಅಂತ ನೋಡಬೇಕು ಅಂತ ಅಂದರೆ ಎಣ್ಣೆ ಬಿಡ್ತಿದ್ದಂಗೆ ಈ ಥರ ಹಾಕ್ತಿದ್ದಂಗೆ ಜಾಮೂನ್ ಮೇಲ್ಗಡೆ ಬರಬೇಕು. ಮೇಲ್ಗಡೆ ಬಂತು ಅಂತಂತಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಅವಾಗ ನೀವು ಎಲ್ಲ ಉಂಡೆಗಳನ್ನೂ ಒಟ್ಟಿಗೆ ಹಾಕ್ಕೊಬೋದು ಒಂದೊಂದು ಒಂದೊಂದೇ. ಉಂಡೆಗಳನ್ನ ಹಾಕ್ತಾ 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 ಈ ಥರ ಎಣ್ಣೆನ ತಿರುಗಿಸ್ತಾ ಇರಿ. ಅಂದರೆ ಅದು ಒಂದೇ ಸರಿ ಸುಟ್ಟೋದಂಗೆ ಆಗಲ್ಲ, ಈ ಥರ ತಿರುಗಿಸ್ತಿರ್ಬೇಕು. ಉಂಡೆ ಹಾಕ್ದಂಗೆ ಹಾಕ್ದಂಗೆ ತಿರುಗಿಸಿದ್ರೆ ಉಂಡೆ ಸೈಜ್ ಕೂಡ ಇನ್ಕ್ರೀಸ್ ಆಗುತ್ತೆ, ದೊಡ್ಡದಾಗತ್ತೆ. ಏನು ಹಾಕಿದೀವಲ್ಲ ನಿಮ್ಗೆ ಕಾಣಿಸ್ತಿದೆ ಅನ್ಕೊತೀನಿ. ಹಾಕ್ತಾ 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 ಉಂಡೆ ದಪ್ಪ ಆಗ್ತಾ ಇದೆ ನೋಡಿ. ಆ ಥರ ತಿರುಗಿಸ್ತಾನೇ ಇರಬೇಕು. ತಿರುಗಿಸ್ತಿದ್ದಾಗ ಏನಾಗುತ್ತೆ, ಉಂಡೆ ಸೈಜ್ ಕೂಡ ಡಬಲ್ ಆಗ್ತಾ ಹೋಗುತ್ತೆ. ಯಾವತ್ತೇ ಆಗಲಿ ಜಾಮೂನ ನಾವು ಕರಿಬೇಕಿದ್ರೆ ತುಂಬ ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಜಾಮೂನ ಕರಿಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಒಳಗಡೆ ಮೇಲ್ಗಡೆ ಮಾತ್ರ brown colour, full dark brown colour ಬಂದಿರುತ್ತೆ, ಒಳಗಡೆ ಫುಲ್ ಹಸಿ ಹಸಿದಾಗೆ ಅಂದರೆ ಗಂಟು ಗಂಟು ಥರನೇ ಇರುತ್ತೆ. ಈ ಥರ ಫುಲ್ ಲೋ ಫ್ಲೇಮಲ್ಲಿ ಒಂದು 5ರಿಂದ 8 ನಿಮಿಷ ಬೇಯಿಸ್ಕೊಂಡಾದಮೇಲೆ ಉಂಡೆಗಳನ್ನ ನೀಟಾಗಿ ಅದನ್ನು ನೀಟಾಗಿ ಎಣ್ಣೆನ ಇದು ಮಾಡಿಬಿಟ್ಟು ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಟಿಶ್ಯೂ ಹಾಕ್ಬಿಟ್ಟಾದ್ರು ಹಾಕ್ಕೊಳ್ಳಿ ಅಥವಾ ಹಾಗೇನಾದರೂ ಹಾಕ್ಕೊಳ್ಳಿ. ಎಣ್ಣೆಲ್ಲ ನೀಟಾಗಿ ಅದು ಸೋಸ್ಬಿಟ್ಟು ಹಾಕ್ಕೊಳ್ಳಿ. ಇಲ್ಲಾಂದರೆ ಪಾಕದೊಳಗಡೆ ಎಣ್ಣೆ ಬಿದ್ದಾಗ ಒಂಥರ ಅಷ್ಟು ಏನೋ ಒಂಥರ ಎಣ್ಣೆನೇ ತಿಂತಿದ್ದೀವಿ ಅನ್ನೋ ಥರ ಅನಿಸುತ್ತೆ. ಸೊ ಇಲ್ಲಿ ನಾನು ನೀಟಾಗಿ ಒಂದು 7ರಿಂದ 8 ನಿಮಿಷ ಉಂಡೆನ ಕರ್ಕೊಂಡಾದಮೇಲೆ ಎಲ್ಲ ಒಂದೇ ಈವನ್ ಕಲರ್ ಬಂದಮೇಲೆ ತೆಗಿತಿದ್ದೀನಿ. ಮತ್ತು ಇವಾಗ ಇಲ್ಲಿ ನಾನು ಸೆಕೆಂಡ್ ರೌಂಡ್ ಬಿಡ್ತಾ ಇದ್ದೀನಿ ಉಂಡೆಗಳನ್ನ. ಸೊ ಹಿಂಗೆ ಮಾಡ್ತಿದ್ದಂಗೆ ಏನಾಗುತ್ತೆ ಅಂದರೆ ಉಂಡೆ ಡಬಲ್ ಸೈಜ್ ಆಗ್ತಾ ಹೋಗುತ್ತೆ. ಆದಷ್ಟು ಉಂಡೆಗಳನ್ನ ಕಮ್ಮಿ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಏನು ಕರೆದಿದ್ದೀನಲ್ಲ, ಕರೆದು ಒಂದು 10 ನಿಮಿಷ ತನಕ ಆರಕ್ಕೆ ಬಿಡ್ತಾ ಇದ್ದೀನಿ ನಾನು. ಇಲ್ಲ ಒಂದು ಉಂಡೆ ಬಿಸಿ ಇರಬೇಕು, ಇಲ್ಲ ಪಾಕ ಬಿಸಿ ಇರಬೇಕು. ಎರಡು ಬಿಸಿಲು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಉಂಡೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾನು ಸ್ವಲ್ಪ ಆರಿಸ್ಬಿಟ್ಟು ಪಾಕದೊಳಗಡೆ ಏನು ಜಾಮೂನ್ ಬಿಸಿ ಮಾಡಿರುವಂಥ ಜಾಮೂನ್ನ ಹಾಕ್ತಾಯಿದ್ದೀನಿ. ಯಾವ್ದಾದ್ರು ಒಂದು ಬಿಸಿದ್ರೆ ಸಾಕು, ಎರಡು ಬಿಸಿದಾಗ ಏನಾಗುತ್ತೆ ಒಡೆದೋಗುತ್ತೆ. ಮತ್ತು ಇವಾಗ ಸೆಕೆಂಡ್ ರೌಂಡ್ ಏನು ಕರೆದಿದ್ನಲ್ಲ ಅದನ್ನು ಕೂಡ ಹಾಕ್ತಿದ್ದೀನಿ. ಒಂದೊಂದು ಒಂದೊಂದು ಶೇಪ್ ಮಾಡ್ಕೊಂಡಿದ್ದೆ ನಾನು. ಆಮೇಲೆ ನನಗೆ ಯಾಕೋ ಫ್ಲ್ಯಾಟ್ ಶೇಪ್ ಬೇಕು ಅನ್ಸುತ್ತೆ ಅಂದ್ಬಿಟ್ಟು ಫ್ಲ್ಯಾಟ್ ಶೇಪ್ ಮಾಡಿಕೊಂಡೆ ಕೆಲವು ಜಾಮೂನ್ನ. ಸೊ ಇದಾಗಿತ್ತು ನನ್ನ ಜಾಮೂನ್ ರೆಸಿಪಿ. ಇದನ್ನೇ 1 ಅವರ್ ಜಾಮೂನ್ ನೆನೆಸ್ಬಿಟ್ಟು ತೆಗೆದು ಎಣ್ಣೆಯಿಂದ, ಅಂದರೆ ಮೀನ್ಸ್ ಪಾಕದಿಂದ ತೆಗೆದ್ಬಿಟ್ಟು ಪ್ಲೇಟ್ಗೆ ಇಟ್ಬಿಟ್ಟು ಡ್ರೈ ಕೊಕೊನಟ್ ಪೌಡ್ರ್ ಇರುತ್ತೆ ಗೊತ್ತಾ, ಅಂದರೆ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರನ್ನ ಮಿಕ್ಸ್ ಮಾಡಿದ್ರೆ ಅದು ಡ್ರೈ ಜಾಮೂನ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ video.
Thanks for watching this video. ಇದೇ ಥರ ಎಲ್ಲರೂ ನಿಮ್ಮ ಸಪೋರ್ಟ್ ಮಾಡ್ತಾರೆ ನನಗೆ.